ನೋಡಿ, ಇದು ಗೇರು ಬೀಜ. ನೋಡಿ, ಇದು ಇಲ್ಲಿ ಉಂಟು ನೋಡಿ ಗೇರು ಬೀಜ. ಇದರ ತುಳುವಲ್ಲಿ ಗೋಂಕು ಅಂತ ಹೇಳ್ತೇವೆ ನಾವು. ಇದು ನೋಡಿ ಗೇರು ಬೀಜ ಹೀಗೆ ಇರ್ತದೆ. ಇದು ಕೆಂಪು, ಇದು ಆರೆಂಜ್ ಕಲರ್. ಮತ್ತು ಅದರದ್ದು ಎಲ್ತು ನೋಡಿ, ಹೀಗೆ ಎಲ್ತ್ ಆಗ್ತದೆ ನೋಡಿ. ಇದು ಬೆಳೆದು ನಂತರ ಈ ರೀತಿಯಾಗಿ ಕೆಳಗೆ ಬೀಳ್ತದೆ. ಕೆಳಗೆ ಬಿದ್ದಾದ ನಂತರ ನೋಡಿ ಹೀಗೆ ತೆಗೆಯುವುದು, ಅದನ್ನು ಬೇರ್ಪಡಿಸುವುದು. ನೋಡಿ, ಹಣ್ಣು ಬೇರೆ ಆಯಿತು, ಬೀಜ ಬೇರೆ ಆಯಿತು. ಮತ್ತು ನೋಡಿ ಇಲ್ಲಿ ಮೇಲೆ ಸಹ ತುಂಬ ಉಂಟು, ತುಂಬ ಆಗ್ತಾ ಉಂಟು. ಇಲ್ಲಿ ನೋಡಿ, ಇದು ಗೇರು ಹಣ್ಣು. ಇದೀಗ ಈ ಸೀಸನ್ ಆಗ್ತಾ ಉಂಟು. ಹ್ಞೂ
May
ನೋಡಿ ಎಷ್ಟು ಆಗ್ತಾ ಉಂಟು. ಆಮೇಲೆ ಇದು ಯಾವುದರದ್ದು ಮರ?
ಅವು ಕಾಫಿಯ.
ಹಾಂ, ಅದೊಂದು ಕಾಟು ಮರ ಅಂತೆ. ಅದಕ್ಕೆ ಒಳ್ಳೆ ಮೆಣಸು ಬಿಟ್ಟಿದ್ದಾರೆ, ಒಳ್ಳೆ ಮೆಣಸು ಉಂಟು ಅದರಲ್ಲಿ. ಇದು ಸಹ ಹಾಗೆ ನೋಡಿ, ಇದು ಒಳ್ಳೆ ಮೆಣಸಿನ ಗಿಡ. ಹ್ಞೂ, ಒಳ್ಳೆ ಮೆಣಸು ಹ್ಞೂ ಬಿದ್ದದುಂಟು, ಹೆಕ್ಕುವ. ನಾನು ಈ ಡ್ರೆಸ್ಸಲ್ಲಿ ಹಾಕೊಂಡು ಬಂದಿದ್ದೇನೆ, ಆದರೂ ಸಹ ಹೆಕ್ಕುವ. ನೋಡಿ ಈ ರೀತಿ ಬೀಳ್ತದೆ ನೋಡಿ ಕೆಳಗೆ, ಎಷ್ಟು ಬಿದ್ದಿದೆ ನೋಡಿ ಈ ಮರದ್ದು. ಕೆಲವು ಹೀಗೆ ಅಲುಗಾಡಿಸಿದರೆ ಕೆಲವು ಬೀಳ್ತದೆ ನೋಡಿ, ಬಿತ್ತು ಕೆಲವು ನೋಡಿ ನೋಡಿ ನೋಡಿ. ಇದನ್ನು ಮತ್ತೆ ಬೇರ್ಪಡಿಸಬೇಕು ನೋಡಿ. ಇದು ತಿಂತಾರೆ, ಗೋಂಕು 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 ತಿಂತಾರೆ ನೋಡಿ. ಎಷ್ಟು ಕ್ಲಿಯರ್ ಈ ಸರ್ ಇದು ಬೀಜ ನೋಡಿ, ಸೂಪರ್ ಉಂಟು ನೋಡಿ. ಈಗ ಗೇರು ಬೀಜ ಮರದಿಂದ ಹೆಕ್ಕಿ ಆದ ನಂತರ ಈ ರೀತಿ ಒಣಗಿಸಬೇಕು. ಚೆಂದ ಒಣಗಿಸಿ ಆದ ನಂತರ ನೋಡಿ ಈ ರೀತಿ ಆಗ್ತದೆ ನೋಡಿ. ಗೇರು ಬೀಜ ಎಷ್ಟು ಒಣಗಿದ ನಂತರ ಈಗ ವೈಟ್ ವೈಟ್ ಆಗ್ತದೆ, ಸ್ವಲ್ಪ ಕೆಂಪು ಕೆಂಪು ಆಗ್ತದೆ ನೋಡಿ. ಈ ರೀತಿ ಎಲ್ಲ ಒಣಗಿಸಿ ಚೆಂದ ಮಾಡಿ ಒಣಗಿಸಿ ಆದ ನಂತರ ಈ ರೀತಿ ಕೆಂಪು ಕೆಂಪು ಆಗ್ತದೆ. ಆ ಕೆಂಪು ಕೆಂಪು ಆದ ನಂತರ ಇದನ್ನು ಫ್ಯಾಕ್ಟ್ರಿಗೆ ಕೊಂಡೋಗ್ತಾರೆ, ಗೇರು ಬೀಜ ಫ್ಯಾಕ್ಟ್ರಿಗೆ ಕೊಂಡೋಗ್ತಾರೆ. ಫ್ಯಾಕ್ಟ್ರಿಗೆ ಕೊಂಡೋಗಿ ಅಲ್ಲಿ ಬಿಸಿ ಮಾಡ್ತಾರೆ ಇದನ್ನು, ಇದು ಬಾಯ್ಲರ್ ಹಾಕಿ ಇಂಥದ್ದು ಮಾಡಿ ಎಲ್ಲ ಬಿಸಿ ಮಾಡ್ತಾರೆ. ಬಿಸಿ ಮಾಡಿ ಆದ ನಂತರ ನಮಗೆ ಪ್ಯಾಕಿಂಗ್ ಆಗ್ತದೆ. ಅದು ಸಿಪ್ಪೆ ಎಲ್ಲ ತೆಗೆದೆಲ್ಲ ಆದ ನಂತರ ನೋಡಿ ಈ ರೀತಿ ಪ್ಯಾಕಿಂಗ್ ಆಗಿ ಬರ್ತದೆ. ಇದು ನಾವು ಡೈರೆಕ್ಟ್ ಸೇಲ್ ಮಾಡ್ಬೋದು ನೋಡಿ, ಇದು ಡೈರೆಕ್ಟ್ ಸೇಲ್ ಮಾಡ್ಬೋದು. ಈ ರೀತಿ ಆಗ್ತದೆ ನೋಡಿ. ಈ ಬೀಜವನ್ನು ಕಟ್ ಮಾಡಿ ಒಣಗಿಸಿ ಆದ ನಂತರ ಕಟ್ ಮಾಡಿ ಈ ರೀತಿ ಆಗ್ತದೆ ನೋಡಿ. ಈ ರೀತಿಯಾಗಿ ಮಾರ್ಬೋದು. ಮತ್ತು ಸಣ್ಣ ಸಣ್ಣದು ಮಾಡ್ತಾರೆ ನೋಡಿ, ಇದು ಸಣ್ಣ ಸಣ್ಣ ಪ್ಯಾಕ್ ಸಹ ಮಾಡಿ ಮಾರ್ತಾರೆ. ಇದು ಪ್ಯಾಕ್ ಮಾಡಿದ್ದು ಈ ರೀತಿ ಮಾಡ್ತಾರೆ ನೋಡಿ.
ಹ್ಞೂ ಈ ರೀತಿ ಮಾಡ್ತಾರೆ. ಮಾರಿ ಆದ ನಂತರ ಅದರದ್ದು ಲಾಭವನ್ನು ಉಪಯೋಗ ಮಾಡ್ತಾರೆ. ನೋಡಿ, ಇದು ನಮ್ಮ ರೈತರು ಬೆಳೆಸಿದ ಗೇರು ಬೀಜಕ್ಕೆ ಬೆಲೆ ಬರುವುದು ಇಲ್ಲಿ ಈ ರೀತಿ ಮಾಡಿ ಆದ ನಂತರ. ನಮ್ಮ ರೈತರು ಬೆಳೆಸಿದ ಗೇರು ಬೀಜ ನೋಡಿರನ್ನ ನೋಡಿರಿ, ನಮ್ಮ ರೈತರು ಬೆಳೆಸಿದ ಗೇರು ಬೀಜ ಬಾರಿ ಪೊರ್ಲುದ ಗೇರು ಬೀಜ. ತೂಲೆ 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 ಈ ವರ್ಷದ ಫಸಲು ತೂಲೆ, ಈ ವರ್ಷದ ಫಸಲು ತೂಲೆ, ಭಾರಿ ಎಡ್ಡೆ ಫಸಲು ತೂಲೆ, ಬಾರಿ ಎಡ್ಡೆ ಫಸಲು ತೂಲೆ, ಎಂಚ ಉಂಡು ತೂಲೆ ಅನ್ನರೆ, ಎಂಚ ಉಂಡು ತೂಲೆ ಅನ್ನರೆ, ಬಾರಿ ಪೊರ್ಲುದ ಬಾರಿ ಪೊರ್ಲುದ ಬಾರಿ ಪೊರ್ಲುದ ಫಸಲು ತೂಲೆ, ಬಾರಿ ಪೊರ್ಲುದ ಫಸಲು ತೂಲೆ, ಏ ತೂಲೆ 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 ಒಂದು ಬಾರಿ ಪೊರ್ಲುದ ಫಸಲು ತೂಲೆ, ಒಂದು ಬಾರಿ ಪೊರ್ಲುದ ಫಸಲು ತೂಲೆ. ನಮ್ಮ ರೈತರು ಬೆಳೆಸಿದ ಗೇರು ಬೀಜ, ಆ, ಓಂ ಬೀಜ, ಇದು ಓಂ ಬೀಜ, ಓಂ ಬೀಜ, ಓಂ ಬೀಜ, ಓಂ ಬೀಜ.